Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ತುಂಬ ದಿನ ಆಗಿತ್ತಲ್ವ ವಿಡಿಯೋ ಹಾಕಿ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಸೊ ಇವತ್ತು ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಕನ್ನಡ ಕಠಿಣ ಪದಗಳು, ಕೆಲವೊಂದು ಇಂಗ್ಲೀಷ್ ಪದಗಳನ್ನ ಕನ್ನಡದಲ್ಲಿ ಹೇಗೆ ಬರೆಯೋದು ಅಂತ ನೋಡೋಣ. ಮೊದಲನೇದಾಗಿ ಎಕ್ಸಾಮ್. ಎ ಕ ಇಲ್ಲಿ ಕ ಸಾವತ್ತು ಮ, exam. Second one experiment. A ಕ ಬರೆದು ಸಾವತ್ತು ಎಕ್ಸ್ ಆಯಿತು. ಪೆರಿಮೆಂಟ್, ಪ ಎತ್ವಾ ಪೆ ರಿ ಮ ಏತ್ವಾ ಮೇ ಅನುಸ್ವಾರ ಟ್, ಎಕ್ಸ್ಪೆರಿಮೆಂಟ್. ನೆಕ್ಸ್ಟ್ ವರ್ಡ್ ಪ್ರಾಜೆಕ್ಟ್. ಪಾ ಬರೆದು ಅದಕ್ಕೆ ರಾವತ್ತನ್ನು ಕೊಡಬೇಕು, ಪ್ರಾ ಆಗುತ್ತೆ. ನೆಕ್ಸ್ಟ್ ಜೆ ಕ ಬರೆದು ಟಾವತ್ತು, ಪ್ರಾಜೆಕ್ಟ್. ಅದಕ್ಕೆ ನಾವು ಒತ್ತಕ್ಷರಗಳನ್ನ ನೀಟಾಗಿ ತಿಳ್ಕೊಂಡ್ರೆ ಈ ಪದಗಳನ್ನ ಬರೆಯೋದಕ್ಕೆ ಸುಲಭ ಆಗುತ್ತೆ. ನೆಕ್ಸ್ಟ್ ಎಲೆಕ್ಟ್ರಿಕ್. ಎ ಲ ಏತ್ವಾ ಲೇ ಟ್ರಿ. ಸೊ ಕಿ ಬರೆದು ಟ ಸೌಂಡ್ ಬರುತ್ತೆ, ಅದಕ್ಕೆ ಟಾವತ್ತನ್ನು ಬರಿಬೇಕು. ಹಾಗೆ ರ್ ಸೌಂಡ್ ಬರುತ್ತೆ, ಅದಕ್ಕೆ ರಾವತ್ತನ್ನು ಬರಿಬೇಕು. ನೆಕ್ಸ್ಟ್ ಕ, ವ್ಯಂಜನಾಕ್ಷರ ಕ ಬರಿ, ಎಲೆಕ್ಟ್ರಿಕ್. ನಾನು ಹಿಂದಿನ ವಿಡಿಯೋದಲ್ಲಿ ಟ್ವೆಂಟಿ ಡೇಸ್ ಚಾಲೆಂಜ್ ತೊಗೊಂಡಿದ್ದೆ, ಅಂದರೆ ಕನ್ನಡನ ಓದೋದಕ್ಕೆ ಹೇಳ್ಕೊಡ್ತೀನಿ ಅಂತ. ಬಟ್ ಕಾರಣಾಂತರಗಳಿಂದ, ಅಂದರೆ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಇಲ್ಲ ಅಂದರೆ ಆನ್ಲೈನ್ ಕ್ಲಾಸ್ ಆದರೂ ಮಾಡೋಣ ಅಂತ, ಅಂದರೆ ಡೈರೆಕ್ಟಾಗಿ ಹೇಳ್ಕೊಟ್ರೆ ಮಕ್ಕಳಿಗೆ ಬೇಗ ಅರ್ಥ ಆಗುತ್ತೆ ಅಂತ ಆನ್ಲೈನ್ ಕ್ಲಾಸ್ ಆದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂದೆ ನೋಡೋಣ, ಸಪೋರ್ಟ್ ಹೇಗೆ ಸಿಗುತ್ತೋ ಅದ್ರ ಮೇಲೆ ನಾನು ಮುಂದುವರಿತೇನೆ. ನೆಕ್ಸ್ಟ್ ಕ್ಲಿನಿಕ್. ಕಾಗುಡಿಸು ಕಿ ಲಾವತ್ತು ಕ್ಲಿ ಆಯಿತು. ನೆಕ್ಸ್ಟ್ ನಾಗುಡಿಸು ನಿ ಕ, ಕ್ಲಿನಿಕ್. ಏನಿದು? ಕ್ಲಿನಿಕ್. ಹಾಗೆ ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you very much. Next school. ಸಾ ಕೊಂಬಿನಲ್ಲಿ ಸೂ ಆಯಿತು. ನಮಗೀಗ ಸ್ಕೂ ಬೇಕು, ಹಾಗಾಗಿ ಕಾವತ್ತು ಬರಿಬೇಕು ಮತ್ತು ವ್ಯಂಜನಾಕ್ಷರ ಲ ಬರಿಬೇಕು. ಇದೇನಾಯಿತು? ಸ್ಕೂಲ್ ಆಯಿತು. Next seventh one ಹಾಸ್ಪಿಟಲ್, ಹಾ ಇಲ್ಲಿ ಹಾ, ಹಾಸ್ಪಿಟಲ್ ಹಾಸ್ಪಿಟಲ್, ಹಾಗಾಗಿ ಹಾ ಇಲ್ಲಿ ಹಾನೇ ಬರಿಬೇಕು. ಸಾಗುಡಿಸು ಸಿ ಪಾವತ್ತು ಹಾಸ್ಪಿ ಆಯಿತು. ಟ ಲ್ ವ್ಯಂಜನಾಕ್ಷರ ಲ್. ನೆಕ್ಸ್ಟ್ ಪ್ರಾಸ್ಪರಿಟಿ, ಪಾ ಬರ್ದು ರಾವತ್ತು ಸಾ ಬರ್ದು ಪಾವತ್ತು. ಫಸ್ಟ್ ಯಾವ ಸೌಂಡ್ ಬರ್ತೋ ಅದನ್ನು ಪೂರ್ತಿ ಅಕ್ಷರ ಬರೆದು ನೆಕ್ಸ್ಟ್ ಬರೋ ಸೌಂಡನ್ನ ಒತ್ತಕ್ಷರವಾಗಿ ಬರಿಬೇಕು. ಫಾರ್ ಎಕ್ಸಾಂಪಲ್ ಪ್ರಾ ಅಂತ ಹೇಳ್ತೀವಿಲ್ವಾ, ಇಲ್ಲಿ ಫಸ್ಟ್ ಪ ಸೌಂಡ್ ಬರುತ್ತೆ, ಅದಕ್ಕೆ ಪೂರ್ತಿ ಅಕ್ಷರವಾಗಿ ಬರಿಬೇಕು. ನೆಕ್ಸ್ಟ್ ರ ಸೌಂಡ್ ಬರುತ್ತೆ, ಅದನ್ನು ಒತ್ತಕ್ಷರವಾಗಿ ಬರಿಬೇಕು. ನೆಕ್ಸ್ಟ್ ರಾ ಗುಡಿಸು ರಿ, ಟಾ ಗುಡಿಸು T, prosperity. Next ninth one swimming, ಸ್ ಬಂತು, ಅದನ್ನು ಸ್ವೀ ಅಂತ ಕೊನೆಯಲ್ಲಿ ಈ ಸೌಂಡ್ ಬರೋದ್ರಿಂದ ಇದನ್ನು ಸಿ ಮಾಡಬೇಕು. ಸಾಗುಡಿಸು ಸಿ, ವಾವತ್ತು, ಹಾಗೆ ಮೀ ಮಾವತ್ತು, ಅನುಸ್ವಾರ ಗ, ಸ್ವಿಮ್ಮಿಂಗ್. ನಾವು ಕನ್ನಡನ ಓದುವಾಗ ಅಥವಾ ಯಾವುದೇ ಸಬ್ಜೆಕ್ಟ್ನ ಓದುವಾಗ ನೆಗೆಟಿವಿಟಿನ ದೂರ ಮಾಡಬೇಕು. ಅಂದರೆ ಎಷ್ಟೋ ಮಕ್ಕಳು ಏನು ಅನ್ಕೋತಾರೆ, ಅಯ್ಯೋ ಇದು ಓದೋಕ್ಕಾಗುತ್ತಾ, ಬರೆಯೋಕ್ಕಾಗುತ್ತಾ, ನಾನು ಎಕ್ಸಾಮ್ಲಿ ಚೆನ್ನಾಗಿ ಬರೀತೀನ, ಟೆಸ್ಟ್ಲಿ ಚೆನ್ನಾಗಿ ಬರೀತೀನ, ಒಳ್ಳೆ ಮಾರ್ಕ್ಸ್ ತೊಗೋತೀನ ಅಂತ ಕ್ವಶನ್ಗಳು ಬರ್ತಾ ಹೋಗುತ್ತೆ. ಸೊ ಆ ನೆಗೆಟಿವಿಟಿನ ನಾವು ದೂರ ಮಾಡಬೇಕು ಫಸ್ಟ್. ಪೇರೆಂಟ್ಸ್ ಆ ನೆಗೆಟಿವಿಟಿನ ದೂರ ಮಾಡಿದ್ರೆ ಆಗ ಅವರು ಚೆನ್ನಾಗಿ ಓದೋದಕ್ಕೆ ಸಾಧ್ಯ ಆಗುತ್ತೆ. ಅವರಲ್ಲಿರೋ ಭಯನ ನಾವು ಫಸ್ಟು ತೆಗಿಬೇಕು. ನೆಕ್ಸ್ಟ್ ಟೆಂತ್ ಮಂತ್ ಪ್ರಾಡಕ್ಟ್, ಪ ಇಲ್ಲಿ ಪ ರಾವತ್ತು ಡ ಕ ತಾವತ್ತು, ಪ್ರಾಡಕ್ಟ್. ನೆಗೆಟಿವಿಟಿನ ಹೇಗೆ ತೆಗೆಯೋದು ಅಂದರೆ ಅದು ಬರ್ತಾನೇ ಇರುತ್ತೆ, ಎಲ್ಲರಿಗೂ ಬರ್ತಾನೆ ಇರುತ್ತೆ. ಸೊ ನೀವು ಬಂದರೆ ಬಾ ಬರಲಿ ಬಿಡು ಅಂತ ಅದನ್ನು ನೆಗ್ಲೆಕ್ಟ್ ಮಾಡಬೇಕು. ಏನು ಮಾಡಬೇಕು? ನೆಗ್ಲೆಕ್ಟ್ ಮಾಡಬೇಕು. ಬರ್ತಾ ಇದೆಯಾ, ಬರ್ತಾ ಇರಲಿ, ಅದರಿಂದ ನನಗೇನು ಡಿಸ್ಟರ್ಬ್ ಆಗಲ್ಲ ಅಂತ ಯಾವಾಗ ನಾವು ನೆಗ್ಲೆಕ್ಟ್ ಮಾಡ್ತೀವೋ ಆಗ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನು ನೆಕ್ಸ್ಟ್ ಬೆಳೆಸ್ಕೋಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.